ನಾನು ನೋಡಿ ಅವರೆಕಾಳು ಸಾಂಬಾರು ಮಾಡೋಕ್ಕೆ ಬಟಾಣಿ ತೊಗೊಂಡಿದ್ದೀನಿ, ಮತ್ತು ಅವರೆಕಾಳು ನೆನೆ ಇಟ್ಟು ಸಿಪ್ಪೆ ತಗೊಂಡಿದ್ದೀನಿ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಚಕ್ಕೆ ತೊಗೊಂಡು ಚಕ್ಕೆ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ. ಕೊಬ್ಬರಿ ಪುಡಿನ ಹಾಕ್ಬೋದು, ಕೊಬ್ಬರಿ ಇಲ್ಲ ಅಂದ್ರೂ ಶೇಂಗಾ ಪುಡಿನ ಹಾಕ್ಬೋದು. ನಾನು ಶೇಂಗಾ ಪುಡಿ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಹುರ್ಕೊತೀನಿ ಇವಾಗ. ನಾನು ಇಲ್ಲಿ ಹಂಚಿಟ್ಟಿದ್ದೀನಿ ಶೇಂಗಾ, ಇದು ಈರುಳ್ಳಿ ಹುರ್ಕೊತೀನಿ. ಇದು ನೋಡಿ ಫ್ರೆಂಡ್, ನಾನು ಜೀರಿಗೆನೂ ಹುರ್ಕೊಂಡಿದ್ದೀನಿ ಮತ್ತು ಎಲ್ಲ ಹುರ್ಕೊಂಡಿದ್ದೀನಿ. ಈ ಥರ ಹುರ್ಕೊಬೇಕು. ಆ ನಂತರ ಕೊತ್ತಂಬರಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಆ ನಂತರ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಆ ನಂತರ ನಾನು ಸ್ವಲ್ಪ ರಸಂ ಪುಡಿ ಹಾಕ್ಕೊತಾ ಇದ್ದೀನಿ, ರಸಂ ಪುಡಿ ಹಾಕ್ಕೊತಾ ಇದ್ದೀನಿ. ಆ ನಂತರ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಕ್ಕೊಳ್ಳಿ. ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಮಿಕ್ಸಿ ಮಾಡ್ಕೊಂಬರೋಣ. ಫ್ರೆಂಡ್, ಇನ್ನೊಂದು ಹೇಳೋದು ಮರ್ತದೆ, ಶೇಂಗಾ ಪುಡಿ ಹಾಕ್ಕೊಳ್ಳಿ. ನಿಮ್ಮಲ್ಲಿ ಶೇಂಗಾ ಪುಡಿ ಇಲ್ಲ ಅಂದರೆ ಎಳ್ಳು ಹುರಿದು ಹಾಕ್ಕೊಳ್ಳಿ. ಎಳ್ಳಿಲ್ಲ ಅಂದರೆ ಹಸಿ ತೆಂಗಿನಕಾಯಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ. ಸ್ವಲ್ಪ ಬೆಲ್ಲ ಹಾಕಿ ತುಂಬ ಟೇಸ್ಟ್ ಕೊಡುತ್ತೆ. ಗ್ರೇವಿ ರೆಡಿ ಆಯ್ತು ನೋಡಿ, ಇದೇ ಘಮ ಘಮ ಅಂತ ಇದೆ. ಇನ್ನು ಒಗ್ಗರಣೆ ಹಾಕೋದು ಇದಕ್ಕೆ. ಕುಕ್ಕರಲ್ಲಿ ಎಣ್ಣೆ ಹಾಕಿದ್ದೀನಿ, ಬಿಸಿಯಾಗಿದೆ. ನಾನು ಸಾಸಿವೆ ಜೀರಿಗೆ ಎರಡು ಹಾಕ್ತಾಯಿದ್ದೀನಿ. ಇದಿಟ್ಟಿರೋ ಈರುಳ್ಳಿ ಮತ್ತು ಒಂದು ಈರುಳ್ಳಿ ಮತ್ತು ಒಂದು ಆಲೂಗಡ್ಡೆ, ಒಂದು ಟೊಮೊಟೊ ಮತ್ತು ಕರಿಬೇವು ಇಷ್ಟನ್ನು ಒಟ್ಟಿಗೆ ಹಾಕ್ತೀನಿ ನೋಡಿ. ಇದರಲ್ಲಿ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ, ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ನಾನು ಬಟಾಣಿ ಹಾಕ್ತಾಯಿದ್ದೀನಿ, ಬಟಾಣಿ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ನಾನು ಹುರಿದಿಟ್ಟಿರೋ ಅವರೆಕಾಳು ಅದು ಕೂಡ ಹಾಕ್ತಿದ್ದೀನಿ ಇದರಲ್ಲಿ. ರುಬ್ಬಿಟ್ಟಿರೋ ಮಸಾಲೆ ಹಾಕ್ತಾಯಿದ್ದೀನಿ ಇದರಲ್ಲಿ. ನಿಮಗೆ ಖಾರ ಉಪ್ಪು ಮತ್ತೆ ಬೇಕಾದರೆ ಮೇಲೆ ಹಾಕ್ಕೊಳ್ಳಿ. ಇವಾಗ ಇದು ಕರೆಕ್ಟಾಗಿದೆ, ಇದು ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ಗೆ ತೆಗೆದುಬಿಡೋಣ. ಚಪಾತಿಗೆ ಹಿಟ್ಟನ್ನ ಅದಿಟ್ಟಿದ್ದೀನಿ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಈ ಕಡೆ ಸಾಂಬಾರು ರೆಡಿ ಆಯಿತು ನೋಡಿರಿ. ಸಾಂಬಾರು ಸೂಪರಾಗಿ ಬಂದಿದೆ ಮಾತ್ರ ನೋಡಿರಿ, ಘಮನೂ ಹಂಗೆ ಬರ್ತಾಯಿದೆ ನೋಡಿ.
ಆ ಕಡೆ ಸೌತೆಕಾಯಿ ಮತ್ತು ಈರುಳ್ಳಿ ಹೋಳಿಟ್ಟಿದ್ದೀನಿ, ಚಪಾತಿ ಜೊತೆ ತಿಂತಾರೆ ಅವರು. ಬಾಯಿ ಕೆಟ್ಟಂಗಾಗಿದೆ ನೋಡ್ರಿ. ಯಾಕಂದ್ರೆ ನಾವು ದಿನ ವಾರವರೆಗೂ ಅಲ್ಲೇ ಇದ್ದೆ. ಸೊ ಬರ್ಬೋದಾಗಿತ್ತು ಇವ್ರ ಮನೆಗೆ ಸಗರಕ್ಕೆ, ಆದರೆ ಬರೋಕ್ಕೆ ಸುಮ್ಮನೆ ಬೇಡ ಬೇಡ ಅಂತಾಯಿದ್ರು. ಅಲ್ಲೇ ಇದ್ದರೆ ದಿನ ವಾರ ಆಗೋವರೆಗೂ ಏನು ಚಪಾತಿ ರೊಟ್ಟಿ ಏನು ಊಟ ಮಾಡಿಲ್ಲಲ್ಲ, ಅವ್ರಿಗೊಂಥರ ಯಾವಾಗ ಊಟ ಮಾಡ್ತೀನಿ ಅನ್ನಂಗಾಗಿದೆ ಅವ್ರಿಗೆ. ಸೊ ಅದಕ್ಕೆ ಬಿಸಿ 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 ಚಪಾತಿ ಸಾಂಬಾರು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹೊಟ್ಟೆ ತುಂಬ ಊಟ ಇದ್ರೇ ಅಲ್ರಿ ಆರೋಗ್ಯವಾಗಿರೋದು. ಅವ್ರು ಹೋಟ್ಲಲ್ಲೂ ಕಮ್ಮಿ ತಿನ್ನೋದವರು, ಹೋಟ್ಲಲ್ಲೂ ತಿನ್ನಲ್ಲ ಅವರು. ಅದಕ್ಕೆ ಈ ಬಟ್ಟೆ ಒಗೆದ್ಬಿಟ್ಟು ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿದ್ರೆ ಅಲ್ಲೆಲ್ಲೋ ಬೇರೆ ಕಡೆ ದೂರ ಹೋಗಿದ್ದಾರಂತೆ, ಇವಾಗ ಬರೋಕ್ಕಾಗಲ್ಲ ಸಂಜೆ ಬರ್ತೀನಿ ಅಂದರು. ಸೊ ನೋಡಿ ಎಷ್ಟು ಬೇಗ ಬೇಗ ಎಷ್ಟು ಬೇಗ ಅಂದರೆ ಒಂದು ಅರ್ಧ ತಾಸಿನಲ್ಲೇ ಎಲ್ಲ ಅಡುಗೆ ಮಾಡಿಟ್ಟಿದೆ. ಸೊ ಬರಲ್ಲ ಅಂದರೆ ಸಂಜೆ ಹೊತ್ತು ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಲ್ಲೇ ಊಟ ಮಾಡ್ತಾರಂತೆ, ಮುಚ್ಚಿಟ್ಬಿಡೋಣ. ಇವಾಗ ನಾನು ಬಟ್ಟೆ ಒಣಗಿ ಬಂದು ಆಮೇಲೆ ನಾನು ಊಟ ಮಾಡ್ತೀನಿ. ಊಟ ಮಾಡೋಣ. ಯಜಮಾನ್ರಂತರೂ ಅಲ್ಲೇ ಊಟ ಮಾಡ್ತೀನಿ ಅಂದರು. ಅವ್ರು ಮಧ್ಯಾಹ್ನ ಬರಲಿಲ್ಲ, ಸಾಯಂಕಾಲನೇ ಊಟ ಮಾಡ್ತಾರೆ. ಸಖತ್ ಟೇಸ್ಟಿಯಾಗಿದೆ, ಗ್ರೇವಿ ಮಾತ್ರ ಸಖತ್ತು ಬಂದಿದೆ. ಹ್ಞೂ ಸಖತ್ತಾಗಿ ಬಂದಿದೆ ಮಾತ್ರ. ಯಜಮಾನ್ರು ಮಾತ್ರ ತುಂಬ ಇಷ್ಟ ಆಗುತ್ತಿದ್ದು. ನೋಡ್ರಿ ಇಷ್ಟೆಲ್ಲ ಒಗ್ದಿದ್ದೀನಿ, ಇವಾಗೆಲ್ಲ ಮಡಚಿಕ್ತಾ ಇದ್ದೀನಿ ನೋಡ್ರಿ. ಇವೆಲ್ಲ ಮಡಚುತ್ತಾ ಇದ್ದೀನಿ, ಮೇಲೆ ಎತ್ತಿಡಬೇಕು. ಇಲ್ಲಿ ನೋಡಿ, ಇಲ್ಲೂ ಕೂಡ ಮಡಚಿದ್ದೀನಿ, ಅಲ್ಲಿ ಇಡಬೇಕು ಇವಾಗ ಇದನ್ನೆಲ್ಲ. ಎಲ್ಲ ಬಟ್ಟೆ ಎಲ್ಲ ಆಯಿತು. ಇನ್ನು ಬೆಡ್ಶೀಟ್ ನಾಳೆ ಅಷ್ಟು ಬೆಡ್ಶೀಟ್ ಒಗ್ದಾಕಿದ್ರೆ ಮನೆಯೆಲ್ಲ ಕ್ಲೀನ್ ಆಗುತ್ತೆ. ನಾಳೆಗೆ ಗಂಜಲ ತಂದು ಮನೆಗೆ ಹೊಡೆದು ಲೋಬನ್ ಹಾಕಿದರೆ ನಮಗೆ ಮನಸ್ಸಿಗೆ ಶಾಂತಿ ಆಗುತ್ತೆ. ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಯಜಮಾನ್ರ ಕಡೆ ಊಟ ಮಾಡ್ತಾ ಇದ್ದಾರೆ ಚೇರಕ್ಕೆ. ಹೆಂಗಿದ್ರಿ ಪಲ್ಯ? ಹಾಂ, ಚಲೋ ಆಗ್ಯದ. ಇವತ್ತು ಎಂಟೂವರೆಗೆ ಬಂದಿದ್ದಾರೆ. ನೈಟ್ ನೈಟ್ ಆಯ್ತು.
ಇಲ್ಲ,
ಹ್ಞೂ ಕೊಡು.
ಅಲ್ಲಿ ಬಿಟ್ಟಿವಿ, ಅಲ್ಲಿಂದ ಬಿಟ್ಟಿವಿ. ಇವತ್ತು ಇವಾಗ ಕ್ರಿಸ್ಮಸ್ ರಜಾವ, ಎಲ್ಲ ಕಡೆ ಟ್ರಾಫಿಕ್ ಜಾಮ್.
ಹೌದು ಹೌದು, ಫುಲ್ ಇವತ್ತು ಪಾರ್ಟಿ ಮಾಡ್ತಾರೆ ಇವತ್ತು ಎಲ್ಲ ಕಡೆ. ಪಲ್ಯ ಹೋಟೆಲ್ ಟೇಸ್ಟ್ ಆಗ್ಯದಲ್ಲ, ಪಲ್ಯ ಟೇಸ್ಟ್ ಆಗ್ಯದ. ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಇಲ್ಲೇ ಕುತ್ಕೊಂಡು ಬಿಸಿ ಬಿಸಿ ತಿಂತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಓಕೆ, ನಾನು ಇನ್ನೊಂದು ಚಪಾತಿ ಐತೆ ಮಾಡಿಬಿಟ್ಟು ಇವತ್ತಿಂದ ಸ್ವಲ್ಪ ಊಟ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಎರಡು ಚಪಾತಿ ತೊಗೊಂಡಿದ್ದೀನಿ, ಸಾಕು ಇವತ್ತಿಗಿಷ್ಟು. ಡೈಲಿ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಂ, ರೈಸಾ? ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಲು ತಂದಿದ್ದಾರೆ ಯಜಮಾನರು, ಹಾಲು ಕಾಯಿಸ್ತಾ ಇದ್ದೀನಿ. ಹಾಗೆ ರೈಸ್ ಬಿಟ್ಲ ನೋಡಿ, ಬೆಳಗ್ಗೆ ಮಾಡಿದ ರೈಸ್ ಇನ್ನೂ ಹಂಗೆ ಐತೆ, ಇನ್ನೂ ಇಷ್ಟೇ ಅನ್ನ ಖರ್ಚಾಗಿರೋದು.
ಇಲ್ಲಿ ನಾಳೆವರೆಗೂ ಉಳಿಯುತ್ತೆ. ಹ್ಞೂ, ತಗೋರಿ. ಸ್ವಲ್ಪ ಈ ಕಡೆ. ಅರೆ ಬಾಪ್ರಿ ಹಂಗೆ.